ಇವತ್ತು ನಮ್ಮ ತಾಲೂಕಿನಲ್ಲಿ ಕಬ್ಬಿನ ಬಗ್ಗೆ ನಾವು ಹೋರಾಟ ಮಾಡಿ ಒಂದು ಅಭೂತಪೂರ್ವ ಯಶಸ್ಸನ್ನು ಕಂಡ್ವಿ. ಆದರೆ ಇನ್ನೂ ನಮ್ಮ ತಾಲೂಕಿನೊಳಗೆ ಇನ್ನೂ ಸಾಕಷ್ಟು ಕೆಲಸಗಳಾಗಬೇಕಾಗ್ಯದ. ಅದರಲ್ಲಿ ಎಸ್ಪೆಷಲಿ ನಾ ಈಗ ಸುಮಾರು ಒಂದು 2 ತಿಂಗಳಿಂದ ನಾವು ಮಾಡಿರ್ತಕ್ಕಂಥ ಹೋರಾಟ ಯಾವುದು ಅಂತಂದ್ರೆ ನಾಗರಬೆಟ್ಟ ಏತ ನೀರಾವರಿ ಯೋಜನೆ. ಈ ನಾಗರಬೆಟ್ಟ ಏತ ನೀರಾವರಿ ಯೋಜನೆಗೆ ಸುಮಾರು 170 ಕೋಟಿ ಖರ್ಚಾಗ್ಯದ. ಅದರಲ್ಲಿ ಈಗಾಗಲೇ 170 ಕೋಟಿನೂ ಪೇಮೆಂಟ್ ಆಗಿದೆ. ಆದರೆ ರೈತರ ಹೊಲಗಳಿಗೆ ನೀರಿಲ್ಲ ಅಂಥೇಳಿ ನಾನು ಒಂದು ಸುದೀರ್ಘವಾದ ಹೋರಾಟ ಮಾಡಿದ್ದೆ. ಅದು ನಾನು ಹೋರಾಟ ಮಾಡಿದ ಒಂದು 2 ದಿವಸದೊಳಗೆ ಒಂದು ವಿಜಯ ಕರ್ನಾಟಕ ಪೇಪರ್ನಲ್ಲಿ ಓದಿದೆ. ಇನ್ನು 2 ದಿವಸದೊಳಗೆ ನಾವು ಏನಪ್ಪ ಅಂತ ರೈತರ ಹೊಲಗಳಿಗೆ ನೀರು ಬಿಡ್ತೀವಿ ಅಂತ ಹೇಳಿದರು. ಇನ್ನು 2 ದಿವಸ ಅಲ್ಲ, ಸುಮಾರು 2 ತಿಂಗಳು ಹೋದ್ರೂ ಅಲ್ಲಿ ಯಾರೂ ಆ ಕಡೆ ನೋಡೋರಿಲ್ಲ. ಯಾಕಂತಂದರೆ ಈಗ ಕಬ್ಬಿಗೆ ಒಂದು ಬೆಂಬಲ ಬೆಲೆ ಸುಮಾರು ಒಂದು ಟನ್ನಿಗೆ 3,264 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಆಯಿತು. ಇದರಿಂದ ರೈತರ ಒಂದು ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ಮೆಂಟ್ ಆಗ್ತದೆ. ಆದರೆ ಈಗ ನಮ್ದು ಏನಪ್ಪ ಅಂತಂದ್ರೆ ಈಗ ಕೆನಾಲ್ ಯಾವುದು ನಾಗರಬೆಟ್ಟ ಏತ ನೀರಾವರಿ ಯೋಜನೆಯೊಳಗೆ ಬರೀ ನೀರು ಬಿಡೋದಷ್ಟೇ, ನಾವು ಕೆನಾಲಿಗೆ ನೀರು ಬಿಡೋದಷ್ಟೇ ಕೆಲಸದಲ್ಲಿ. ಆಮೇಲೆ ಕೆನಾಲಲ್ಲಿ ಅಲ್ಲಲ್ಲಿ ಕೆಲಸಗಳು ನಿಂತಾವು. ಆಮೇಲೆ FICಗಳಾಗಿಲ್ಲ. ಆಮೇಲೆ ಅಲ್ಲಿ ಏನು ನಾ ಮುಖ್ಯವಾಗಿ ಅವರಿಗೆ ಒತ್ತಾಯ ಮಾಡ್ತಾ ಇರೋದು ಅಂತಂದ್ರೆ ಸುಮಾರು 50 ಎಕರೆ 100 ಎಕರೆ ಒಂದೊಂದು ಭಾಗಗಳನ್ನು ಮಾಡಿ ಆ ಪ್ರತಿಯೊಂದು ಹೊಲಗಳಿಗೆ ನೀರು ಹೋಗೋದಿಲ್ಲ ಅಂತ ನೋಡ್ಕೋಬೇಕು. ನಾವು ಯಾರು ನೋಡ್ಕೋಬೇಕು? ಆ ಕೃಷ್ಣಾ ಭಾಗ್ಯ ಜಲ ನಿಗಮದವರು. ಆದರೆ ಇಲ್ಲಿವರೆಗೆ ಅದಕ್ಕೆ ಒಬ್ಬ ಕೃಷ್ಣಾ ಭಾಗ್ಯ ಜಲ ನಿಗಮದ ಒಬ್ಬನೇ ಒಬ್ಬ ಅಧಿಕಾರಿ ಬಂದು ಅದ್ರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು <clears throat> ತಮ್ಮ ನಿರ್ಣಯವನ್ನು ತಿಳಿಸಿಲ್ಲ. ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಲ್ಯಾಂಡ್ ಅಕ್ವಿಷನ್ ಅಂದರೆ ಅಲ್ಲಿ ಜಮೀನು ಬಿಟ್ಟಿಲ್ಲ, ಇಲ್ಲಿ ಜಮೀನು ಬಿಟ್ಟಿಲ್ಲ ಅಂತ. ಲ್ಯಾಂಡ್ ಅಕ್ವಿಷನ್ಗೆ ಅವ್ರ ಲ್ಯಾಂಡಿಗೆ ಇಲ್ಲಿವರೆಗೆ ಸುಮಾರು 80,000 ಕೋಟಿ ಕೊಡ್ತೀವಿ ಅಂತ ಮೊನ್ನೆ ಸಿದ್ದರಾಮಯ್ಯನವರು ಹೇಳಿದರು. 80,000 ಕೋಟಿ ಇನ್ನು 1 ಲಕ್ಷ ಕೋಟಿ ಬೇಕಾಗ್ತದೆ, 1 ಲಕ್ಷ ಕೋಟಿ ಕೊಡ್ತೀವಿ. ಆಮೇಲೆ ನಾರಾಯಣಪುರ ಇದು ಆಲ್ಮಟ್ಟಿ ಗೇಟನ್ನು 4 ಮೀಟರ್ ಏರಿಸಬೇಕು. 519ರಿಂದ 524ರವರೆಗೆ ಏರಿಸುವಂಥದ್ದು ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕ್ಯಾಬಿನೆಟ್ ಡಿಸಿಷನ್ ಮಾಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಮಾಡಿ ಸುಮಾರು ಒಂದು ತಿಂಗಳಾಯ್ತು. ಈಗ ಒಂದು ತಿಂಗಳಾದರೂ ಟೆಂಡರ್ ಕರಿಬೇಕು ಅವರು. ಈ ಟೆಂಡರ್ ಕರೆದು ಗೇಟ್ ಎತ್ತಿಸುವಂಥ ಒಂದು ಕೆಲಸವನ್ನು ಮಾಡಿದರೆ ಸುಮಾರು 9 ಲಿಫ್ಟ್ ಇರಿಗೇಷನ್ಗಳು ನಮ್ಮ ಬಿಜಾಪುರ ಜಿಲ್ಲೆಯ ಒಂದು ಚಿತ್ರಣ ಬದಲಿಯಾಗಿ ಹೋಗ್ಬಿಡ್ತದೆ. ಇದು ಆ ಗೇಟನ್ನು ಏರಿಸಿ ಎತ್ತರವನ್ನು ಮಾಡಿ ನೀರೇನಾದರೂ ಬಿಟ್ಟಿದ್ದೇ ಆದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಇನ್ನೂ 10 ವರ್ಷದೊಳಗೆ ಎರಡನೇ ಪಂಜಾಬ್ ಆಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಇವರು ಮೀನಮೇಷವನ್ನು ಮಾಡ್ತಾ ಇವತ್ತು ಡಿಸಿಷನ್ ತೊಗೊಂಡು ಹಾಗೆ ಅದನ್ನು ಮುಂದಕ್ಕೆ ಹಾಕೋತಾ ಹೋದ್ರಪ್ಪ ಅಂತಂದ್ರೆ ನಾವು ರೈತರು ಸುಮ್ಮನೆ ಕುಂದ್ರಲಿಕ್ಕೆ ಸಾಧ್ಯನೇ ಇಲ್ಲ. ಏನಪ್ಪ ಅಂತಂದ್ರೆ ನಾಗರಬೆಟ್ಟ ಏತ ನೀರಾವರಿ ಯೋಜನೆ ಬಗ್ಗೆ ನಾವು <coughs> ಕಾನ್ಸಂಟ್ರೇಟ್ ಮಾಡ್ಬೇಕಾಗ್ಯದ.
ಈ ಒಂದು ಯೋಜನೆ ಬಗ್ಗೆ ಈ ಮ್ಯಾನೇಜಿಂಗ್ ಡೈರೆಕ್ಟರ್ ಕೃಷ್ಣ ಭಾಗ್ಯ ಜಲ ನಿಗಮದ ಮ್ಯಾನೇಜಿಂಗ್ ಡೈರೆಕ್ಟರ್ ನಾ ಹೇಳಲಿಕ್ಕೆ ಏನು ಬಯಸ್ತಾ ಇದ್ದೀನಿ ಅಂದ್ರೆ, ಕೂಡಲೇ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಏನದ ಪ್ರೊಸೆಸ್ಸನ್ನು ಮಾಡಿ ಅಲ್ಲಿ ಕೆನಾಲ್ಗಳನ್ನು ಕಂಪ್ಲೀಟ್ ಮಾಡಿ FIC ಕೂಡಲೇ ಟೆಂಡರ್ ಕರಿಬೇಕು. ಇದನ್ನು ಕರೆಯೋದ್ರಿಂದ ಸುಮಾರು 7,000 ಎಕರೆ ಅಲ್ಲಿ ನೀರಾವರಿಗೆ ಒಳಪಡ್ತದೆ. 7,000 ಎಕರೆಗೆ ಸುಮಾರು ಒಂದು ಎಕರೆಗೆ ನಾವು 50 ಟನ್ ಕಬ್ಬು ಹಿಡಿದ್ರೆ 5 7 35, ಸುಮಾರು ಒಂದು 5ರಿಂದ 7 ಟನ್, 7 ಲಕ್ಷ ಟನ್ ನಾವು ಒಂದು ಕಬ್ಬನ್ನು ಬೆಳಿಬೋದು. ಇದರಿಂದ ಮತ್ತು ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗ್ತದೆ. ಆದರೆ ನಮ್ಮ ಇನ್ನೊಂದು ನಾನು ಹೇಳೋದೇನಂತಂದ್ರೆ, ಕೆಲವೊಂದು ಆರ್ಥಿಕ ಬೆಳೆಗಳನ್ನು ಬೆಳೀಲಿಕ್ಕೆ ನಮ್ಮ ಒಂದು ಈಗ ಆಲ್ಮಟ್ಟಿ ಜಲಾಶಯದಿಂದ ಬರ್ತಕ್ಕಂಥ ಹಳ್ಳಿಗಳಿಗೆ ಪರ್ಮಿಷನ್ ಇಲ್ಲ. ಈಗ ಆರ್ಥಿಕ ಬೆಳೆಗಳಾಗಿರ್ತಕ್ಕಂಥ ನೆಲ್ಲಾಗಲಿ ಕಬ್ಬಾಗಲಿ ಬೆಳಿಲಿಕ್ಕೆ ಪರ್ಮಿಷನ್ ಇಲ್ಲ. ಯಾಕಿಲ್ಲ? ನಮ್ಮಲ್ಲಿ 2 ಡ್ಯಾಮ್ ಅದಾವೆ, ಎರಡು ನಮ್ಮ ಅದರಲ್ಲಿ ಎಸ್ಪೆಷಲಿ ಬಿಜಾಪುರ, ಅದರಲ್ಲಿ ಎಸ್ಪೆಷಲಿ ಮುದ್ದೇಬಿಹಾಳ ತಾಲೂಕಿನೊಳಗೆ ಈಗ ಜಸ್ಟ್ ಏನೋ ಬಾಗಲಕೋಟೆಗೆ ಹೋಗ್ಯದಲ್ಲಿ ಇದ್ರೊಳಗೆ 2 ಡ್ಯಾಮ್ಗಳಿದ್ರು ನಾವು ಯಾಕೆ ಈ ಪರ್ಮಿಷನ್ ಮತ್ತೆ ಕೇಳಬೇಕು? ಆದ್ದರಿಂದ ಈ ಆರ್ಥಿಕ ಬೆಳೆಗಳು ಬೆಳಲಿಕ್ಕೆ ನಮ್ಗೆ ಪರ್ಮಿಷನ್ ಕೊಡಬೇಕು. ಆದರೆ ಇನ್ನೂ ಸ್ವಲ್ಪ ದಿವಸದೊಳಗೆ ಇನ್ನೂ ನಾವು ಏನಪ್ಪ ಸುಮಾರು ಒಂದು ತಿಂಗಳು ನಾವು ಟೈಮ್ ಕೊಡ್ತಾ ಇದ್ದೀವಿ. ಆಮೇಲೆ ಇದ್ರ ಬಗ್ಗೆ ನಾವು ತಹಸೀಲ್ದಾರ್ಗೂ ಮನವಿ ಕೊಟ್ಟಿದ್ವಿ ಎಲ್ಲ ರೈತರು ಸೇರಿಕೊಂಡು. ಮತ್ತು ಇದನ್ನೇನಾದರೂ ಸರ್ಕಾರ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಇದನ್ನು ಕಾರ್ಯರೂಪ ತರಲಿ, ನಾಗರಬೆಟ್ಟ ಏತ ನೀರಾವರಿ ಯೋಜನೆ 7,000 ಎಕರೆ ನೀರಾವರಿ ಮಾಡಲಿಕ್ಕೆ ಕಾರ್ಯರೂಪಕ್ಕೆ ತರಲಿಕ್ಕೆ ಏನು ನೀವು ಮಾಡ್ತೀರಿ ನಮಗೆ ಗೊತ್ತಿಲ್ಲ. ಆದರೆ ನೀವು ಈಗ ಸುಮಾರು 10 ವರ್ಷಗಳು ಕಳೆದರೂ ಇನ್ನೂ ನೀರಾವರಿ ಆಗ್ತಾ ಇಲ್ಲ. 170 ಕೋಟಿ ಇವತ್ತು ನೀವು ಅದ್ರ ಬಡ್ಡಿ ಲೆಕ್ಕ ಹಾಕಿದ್ರೆ ಅದ್ರ ಬಡ್ಡಿನೇ ಒಂದು ವರ್ಷಕ್ಕೆ 7 ಕೋಟಿ ರೂಪಾಯಿ ಬಡ್ಡಿ ಆಗ್ತದೆ. 10 ವರ್ಷಕ್ಕೆ ಎಷ್ಟಾಯ್ತು? 70 ಕೋಟಿ ರೂಪಾಯಿ ಬಡ್ಡಿ ಆಯ್ತು. ಯಾರ್ದಪ್ಪ ಬಡ್ಡಿ ಕೊಟ್ರೆ ಯಾರು? ಅದು ನಮ್ಮ ಮತ್ತೆ ನಮ್ಮ ಸರ್ಕಾರ ನಮ್ಮ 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 ರೈತರ ಮ್ಯಾಗನೇ ಹೊಣೆ, ಅದು ತಲೆ ಮ್ಯಾಗ ಬರ್ತದೆ. ಆದ್ದರಿಂದ ಇದ್ರ ಬಗ್ಗೆ ಸ್ಥಳೀಯ ಶಾಸಕರಾಗಲಿ, ಆಮೇಲೆ ನಮ್ಮ ಸಂಬಂಧಪಟ್ಟ ನೀರಾವರಿ ಮಂತ್ರಿಗಳು ಒಂದು ದಿವಸನೂ ಇದ್ರ ಬಗ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಒಂದು ದಿವಸ ನಮ್ಮ ಏರಿಯಾಕ್ಕೆ ಬಂದಿಲ್ಲ. ಮತ್ತು MD ಅವರು ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತೂ ಹೋದ ಸಿಗುವುದಿಲ್ಲ, ಚೀಫ್ ಇಂಜಿನಿಯರು ಸಿಗುವುದಿಲ್ಲ, ಬರೀ ಮೀಟಿಂಗು ಅದು ಇದು ಅಂತ ಹೇಳ್ಕೊತ ಹೋಗ್ತಾರೆ. ನಾ 2-3 ಸಲ ಅವ್ರಿಗೆ ಫೋನ್ ಮಾಡಿದ್ದೆ. ಫೋನ್ ಮಾಡಿದ್ರು ಫೋನ್ನಾಗ ಹೇಳ್ತಾರೆ ಆಯಿತು ಮಾಡೋಣ ಬನ್ನಿ ಅಂತ ಹೇಳ್ತಾರೆ. ಆದ್ರೆ ಮತ್ತೆ ಒಂದು 2 ಸಲ ಹೋದಾಗ ಅವರು PN ಕೇಳಿದ್ರೆ ಇಲ್ಲ ಅವರು ಬೆಂಗಳೂರು ಮೀಟಿಂಗ್ ಹೋಗಿದ್ದಾರೆ, ಮತ್ತು ಬೇರೆ ಕಡೆ ಮೀಟಿಂಗ್ ಹೋಗಿದ್ದಾರೆ, ಇದೇ ಕುಂಟು ನೆಪಗಳನ್ನ ಹೇಳ್ತಾ ಇದ್ದಾರೆ. ಇದು ಭಾಳ ದಿವಸ ಈ ಥರ ಅದನ್ನು ನಡೆಯೋದಿಲ್ಲ. ಮತ್ತು ನಾವು ರೈತರು ಪ್ರತಿಯೊಂದಕ್ಕೂ ಹೋರಾಟ ಮಾಡುವಂಥ ಮನೋಭಾವ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಬಳಸಬಾರ್ದು. ಇದನ್ನು ನಾನು ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಇನ್ನೊಂದು ವಿಚಾರ, ನಮ್ಮ ಈ ನಾಗರಬೆಟ್ಟ ಸುತ್ತಮುತ್ತಲಿನ ಬರ್ತಕ್ಕಂಥ ಹಳ್ಳಿಯ ನನ್ನ ರೈತ ಬಾಂಧವರಿಗೆ ನಾನು ಮಾಡ್ತಕ್ಕಂಥ ಮನವಿ ಏನಂತಂದರೆ, ನಾನು ಈಗ ಸೇವೆಯಿಂದ ನಿವೃತ್ತಿ ಆದ ನಂತರ ಬಂದು ನಿವೃತ್ತಿ ಆದ ಒಂದೇ ವರ್ಷಕ್ಕೆ ನಾನು ಇಲ್ಲಿ ಹೋರಾಟ ಮಾಡ್ತಾಯಿದ್ದೀನಿ. ಇದು ನನಗೆ ನಾನು ನನ್ನ ಹಳ್ಳಿಯ ಸುತ್ತಮುತ್ತ ಇರ್ತಕ್ಕಂಥ ಜನರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಆದ್ರೆ ಸರಿಯಾಗಿ ಯಾರೂ ನಮ್ಮ ಜನರು ಸ್ಪಂದಿಸ್ತಾ ಇಲ್ಲ. ಎಸ್ಪೆಷಲಿ ಜಂಗ್ ಮುರಾಳು, ಆರೆ ಮುರಾಳು, ಹಿರೇಮುರಾಳು, ಆಮೇಲೆ ಅರಸನಾಳು, ಆಮೇಲೆ ನಾಗರಬೆಟ್ಟ, ಆಮೇಲೆ ಅಲ್ಲಿ ಕ್ಯಾತನ್ ಡೋಣಿ ಅಂತ ಬರ್ತೈತಿ, ಆಮೇಲೆ ನೆಕ್ಸ್ಟ್ ನಮ್ಮ ಸೋಮನಾಳು ಬರ್ತೈತೆ, ಆಮೇಲೆ ನೆಕ್ಸ್ಟ್ ಶಿವಪುರ ಬರ್ತದೆ, ಆಮೇಲೆ ಮಲಗಲ್ದಿನ್ನಿ ಬರ್ತದೆ. ಆಮೇಲೆ ಇಂಥ ಸುತ್ತಮುತ್ತಲ ಹಳ್ಳಿಯ ಜನರ ಒಂದು ಆರ್ಥಿಕ ಪರಿಸ್ಥಿತಿ ಇಂಪ್ರೂವ್ ಆಗಿ ಹೋಗ್ತದೆ. ಆದ್ದರಿಂದ ನಾನೊಬ್ಬನೇ, ನನ್ನ ಜೋಡಿ ನೀವು ಕೈ ಜೋಡಿಸ್ರಿ, ನಂದು ಒಂಟಿ ಕೂಗಾಗಬಾರ್ದು. ನನ್ನ ಜೋಡಿ ನೀವು ಕೈ ಜೋಡಿಸಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿನೂ ಇಂಪ್ರೂವ್ ಆಗ್ತತೆ, ನಮ್ಮ ತಾಲೂಕಿನ ಒಂದು ಆರ್ಥಿಕ ಪರಿಸ್ಥಿತಿನೂ ಇಂಪ್ರೂವ್. ಎಲ್ಲ ಅಲ್ಲಿ ಏನಪ್ಪ ಅಂತಂದ್ರೆ ಟರ್ಬೈನ್ಸ್ಗಳು ರೆಡಿ ಇದಾವೆ, ನಾವೇ ಹೋಗಿ ನಿಮ್ಮ ಇದೇ ರೈತರ ನೀವೆಲ್ಲರೂ ಬಂದಿದ್ರಿ ನನ್ನ ಜೋಡಿ ಹೋಗಿ ನಾವು ಟರ್ಬೈನ್ಸ್ಗಳನ್ನು ಓಪನ್ ಮಾಡಿ ನೋಡಿದ್ರೆ 2 ತಾಸಿನೊಳಗೆ ನೀರು ಬರ್ತೈತಿ. ಅಲ್ಲಿ 2 ತಾಸಿನೊಳಗೆ ನೀರು ಬರ್ತದೆ. ಆದರೆ ಕೆನಾಲ್ಗಳ ಬಗ್ಗೆ ನಾವು ಏನಪ್ಪ ಅಂದ್ರೆ ಅಲ್ಲಲ್ಲಿ ಕೆನಾಲ್ಗಳು ನಿಂತಾವ, FICಗಳಾಗಿಲ್ಲ. ಇದ್ರ ಬಗ್ಗೆ ನಾವು ಎಲ್ಲರೂ ಸೇರಿಕೊಂಡು ಒಂದು ಉಗ್ರ ಹೋರಾಟ ಮಾಡಿದರೆ ಮೇಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರೆ. ಇಲ್ಲ ಅಂತಂದ್ರೆ ಮತ್ತು ಈಗ ಸುಮಾರು 10 ವರ್ಷ ಆಯಿತು, ಇನ್ನು 10 ವರ್ಷ ಆದರೂ ಎಲ್ಲ ಕೆನಾಲ್ಗಳು ಮುಚ್ಚಿ ಹೋಗ್ತಾವೆ. ಆಮೇಲೆ ನಾವು ಮಾಡಿದ್ದೆಲ್ಲ ಮಣ್ಣು ಪಾಲಾಗ್ತದೆ. ಆದ್ದರಿಂದ ನಾವು ರೈತರಲ್ಲಿ ನಾವೊಂದು ಕಳ್ಕಳಿ ಮನವಿ ಮಾಡ್ಕೋತೀನಿ, ಏನಪ್ಪ ಅಂತಂದ್ರೆ ನನ್ನ ಜೋಡಿ ಕೈ ಜೋಡಿಸ್ರಿ, ನನ್ನ ಜೋಡಿ ಬರ್ರಿ, ಬಂದ್ರಪ್ಪ ಅಂತಂದ್ರೆ ನಿಮ್ಮ ಒಂದು ರೈತರ ಒಂದು ಭಾಳ ಹಸನಾಗ್ತದೆ ಅಂತ ಹೇಳಿಕ್ಕೆ ನಾನು ಇಚ್ಛೆ.